ಬ್ರದರ್, ಗಿಲ್ಲಿ ಅವರ ತಂದೆಯವರ ಹತ್ರ ನಿಂತಿದ್ದೀರಾ, ಏನ್ ಕಾರಣ, ಏನ್ ಹೇಳಕ್ ಬಂದಿದ್ದೀರಾ?
ಬಂದಿರೋದು ಅಂದ್ರೆ ಇವತ್ತು ಅನ್ನದಾನ ಮಾಡ್ತಾವ್ರೆ, ಏನೇನೋ ದಾನ ಮಾಡ್ತಾವ್ರೆ, ಪ್ಲೆಸ್ ಮಾಡ್ತಾವ್ರೆ, ಪಾದಯಾತ್ರೆ ಮಾಡ್ತಾವ್ರೆ, ಸುಮಾರು ಹಲ್ವಾ ಮಾಡ್ತಾವ್ರೆ, ಜನ ಪ್ರೀತಿನೂ ಹಂಗೆ ಗೆಲ್ತಾವ್ರೆ.
ಹ್ಮ್ ಫ್ಲೆಕ್ಸ್ ಹಾಕ್ತವ್ರೆ. ಹ್ಮ್ ಹ್ಮ್ ಹ್ಮ್
ನಾವು ವಿಶ್ವಕರ್ಮ, ನಾನು ಕಾರ್ಪೆಂಟರ್ ಅಂತ, ನಾನು ಕೆಲಸ ಚೆನ್ನಾಗಿ ಮಾಡ್ತೀನಿ ಅಂತ ಸುಮಾರು ಹೇಳ್ತಾರೆ.
ಹಾ ಹಾ
ನೀನು ಇವಾಗ ಹೊಸ ಬೆಳೀತಾ ಕೆಲಸ ಮಾಡ್ತಾ ಇರೋದು.
ಹ್ಮ್ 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 ಹ್ಮ್
ಹಂಗಾಗಿ ನನ್ಗೆ ಅವಕಾಶ ಗಿಲ್ಲಿ ಅಣ್ಣ ಟ್ರೋಫಿ ಗೆದ್ದಿರೋದ್ರಲ್ಲಿ ಆ ಬಾಕ್ಸ್ ತರ ಟ್ರೋಫಿ ಮಡಿಕೊಳ್ಳೋಕೆ ಬಾಕ್ಸ್ ವುಡ್ಡಲ್ಲಿ ಬಾಕ್ಸ್ ಮಾಡಿ ಗ್ಲಾಸ್ ತರ ಶೀಟಲ್ಲಿ ಅಂಟಿಸಿ ಗ್ಲಾಸ್ ಓಪನ್ ಆಗಿರ್ಬೇಕು ಅಂತ ಅದೊಂದು ನಾನೇ ಕೈಯಾರ ಮಾಡ್ಕೊಡ್ಬೇಕಂತ ಆಸೆ ಐತೆ, ನಾನು ಕೊಡ್ಬೇಕಂತ.
ನೀನೇ ಕೈಯಾರ ಮಾಡಿ ಇವ್ರು ಕೊಡ್ಬೇಕು. ಈಗ ಅವ್ರ ತಂದೆಗೆ ಹೇಳಕ್ ಬಂದಿದ್ಯಾ ಅಂದ್ರೆ ಟ್ರೋಫಿ ಇಡೋದಕ್ಕೆ ಒಂದು ನೀನು ಬಾಕ್ಸ್ ತರ ಮಾಡ್ಕೊಡ್ತೀಯ, ಅದನ್ನ ಅವ್ರಿಗೆ ಹೇಳ್ಬೇಕು ಅನ್ಕೊಂಡಿದ್ಯಾ?
ಹಾ, ಅದಕ್ಕೋಸ್ಕರ ಹಾ ಬಾಕ್ಸ್ ತರ ಮಾಡ್ಕೊಡ್ಬೇಕಂತ. ಹಾ, ಅವ್ರಿಗೆ ಸರ್ ಅದೇ ನಿಮ್
ಹೇಳಪ್ಪ, ಆಯ್ತು, ಅವ್ರು ಏನಂತ
ಆಯ್ತಪ್ಪ, ನೀವು ಏನು ಪ್ರೀತಿಯಿಂದ ಮಾಡ್ಕೊಂಡು ಕೊಡು.
ಅಷ್ಟೇ.
ಹಾಂ ಸರ್, ಅವೆಲ್ಲ ನಮ್ ಪ್ರೀತಿ ಅವೆಲ್ಲ ಬೇಡ ಸರ್.
ಈಗ ಅದು ಎಷ್ಟು ಖರ್ಚಾಗ್ಬೋದು ಮಗ ಅದು? ಇ- ಇರ್ಲಿ ಹೇಳಿ, ಜನಕ್ಕೆ ಗೊತ್ತಾಗ್ಲಿ ಬಾಕ್ಸ್ ಎಷ್ಟಾಗ್ಬೋದು.
ಒಂದ್ ಏಳು ಎಂಟು ಸಾವಿರ ಆಗ್ಬೋದು, ಅದ್ ನಮ್ಗೆ ಎಂಟು ಸಾವಿರ ಸುಮ್ ಜುಜುಬಿ ಅದೆಲ್ಲ ಪ್ರೀತಿ ಅಭಿಮಾನದಿಂದ ಮಾಡ್ಕೊಡ್ತೀವಿ.
ಹ್ಮ್
ಆ ಟ್ರೋಫಿ
ಅಲ್ಲ, ನೀನು ನೀನು ಒಂದ್ ಕಡೆ ಕೆಲಸ ಮಾಡ್ತೀಯಾ, ಈ ಏಳೆಂಟು ಸಾವಿರ ರೂಪಾಯಿ ಅಂತಂದ್ರೆ ಒಂದ್ ತಿಂಗಳ ಸಂಬಳನೇ ಆಗುತ್ತೆ, ನಿನ್ಗೇನ್ ಅನ್ಸಲ್ವಾ?
ಹ್ಮ್ ಸರ್ ಐನೂರು ರೂಪಾಯಿ ದಿನ ನಾನು ದುಡಿಯಬಹುದು, ಆದ್ರೆ ಟ್ರೋಫಿ ಒಂದು ಅದು ಭಾಗ್ಯ ಸಿಕ್ಕೈತಲ್ಲ ಸರ್.
ಹ್ಮ್ ಹ್ಮ್
ಅವರು ಅದು ಅವ್ರ ಮನೆಯಲ್ಲಿ ಟ್ರೋಫಿ ಮಾಡ್ಕೊಡೋ ಭಾಗ್ಯ ಪುನಃ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಅಂದ್ರೆ ನಿನ್ ಕೈಯಾರೆ ಮಾಡ್ಕೊಡ್ಬೇಕು ನೀನು.
ಅದು ನನ್ನ ಕೈಯಾರ ನಾನೇ ಮಾಡ್ಕೊಡ್ಬೇಕು.
ನಿನ್ಗೆ ಇಮ್ಯಾಜಿನೇಷನ್ ಇದೆ ಯಾವ ತರ ಮಾಡ್ಬೇಕು ಅಂತ,
ನನ್ನ ಇಮ್ಯಾಜಿನೇಷನ್ ಎಲ್ಲ ಮಾಡ್ಕೊಂಡೇ ಬಂದಿರೋದು
ಅದನ್ನ ಹೇಳಕ್ಕೋಸ್ಕರನೇ ಇಲ್ಲಿ ಬಂದಿದ್ಯಾ?
ಫಸ್ಟ್ ಅವ್ರು ನೋಡ್ಬೇಕು, ಇನ್ನೊಂದು ಇಲ್ಲೆಲ್ಲ ನೋಡೋದು ನಾನು ಅದ್ ಮಾಡ್ಬೇಕು ಅಂತ ಆಸೆ.
ಓ, ಜಾಗ ನೋಡ್ಕೋಕ್ ಬಂದಿದ್ಯಾ, ಎಲ್ಲಿ ಇಡ್ಬೇಕು ಏನು ಎತ್ತ ಅಂತ.
ಹಾ ಹಾ ಸರ್.
ಈಗ ಅವ್ರ ತಂದೆಗೆ ಅದನ್ನ ಹೇಳ್ತಾ ಇದ್ದೆ.
ಅವ್ರ ತಂದೆಗೆ ಹೇಳಿದ, ಅವ್ರ ಅಮ್ಮಗಳು ತುಂಬಾ ಖುಷಿ ಕಣಪ್ಪ, ನಿಮ್ ಪ್ರೀತಿ ಅಭಿಮಾನ ಏನೋ ಮಾಡ್ರಪ್ಪ, ಅವೆಲ್ಲ ಬೇಡ ಅಂದ್ರು. ಆ ನನ್ನ ಪ್ರೀತಿ ಅಭಿಮಾನ ನಾನು ಮಾಡ್ಕೊಡ್ತೀನಿ.
ಹ್ಮ್ ಹಾ, ಕುಳ್ಳಪ್ಪ ಅವರು ನಿಮ್ಗೆ ಏನ್ ಅನ್ಸುತ್ತೆ ಅದನ್ನೇ ಮಾಡಿ ಅಂತ ಅವರು ಅಂತಿದ್ದಾರೆ.
ಹಾ ಹಾ ಪ್ರೀತಿ ಹಾ ತುಂಬಾ ಖುಷಿ.
ಹಾ, ತುಂಬಾ ಖುಷಿ ಆಗ್ತಿದ್ಯಾ ಈಗ?
ಆಮೇಲೆ ಇವ್ರ ಅಪ್ಪ ಅಮ್ಮನ ಬಗ್ಗೆ ಹೇಳ್ಬೇಕು. ಇವತ್ತು ನಾವ್ ಅವ್ರಿಗೂ ನಮ್ಗ್ ಗೊತ್ತಿಲ್ಲ, ನಾವ್ ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವ್ ಗಾಡಿ ಬಂದ ತಕ್ಷಣ ಫಸ್ಟ್ ಬೆಳಿಗ್ಗೆ ಬಂದೆ, ಬಂದ ತಕ್ಷಣ ಬನ್ರಪ್ಪ ಅಂತ ಕುಣ್ಸಿ ಒಂದ್ ಲೋಟ ನೀರ್ ಕೊಟ್ಟಿ ಇವತ್ತು ಅಭಿಮಾನಿಗಳು ಅನ್ನೋ ಪ್ರೀತಿ ಮಾಡ್ತವ್ರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಗಿಲ್ಲಿ ಅಣ್ಣ ಮಾತು ಹೇಳಿದ್ರು,
ಅಭಿಮಾನಿಗಳೆಲ್ಲ ಮಕ್ಕಳ ತರ ನೋಡ್ತಾರೆ ಎಲ್ರು.
ಅಭಿಮಾನಿ ಒಂದು, ಆಮೇಲೆ ಒಳಗಡೆ ಬಂದ್ರೆ ಮಕ್ಳು ತರ ಟ್ರೀಟ್ ಮಾಡಿ ಪಕ್ಕದಲ್ಲಿ ಕುಣ್ಸ್ಕೊಂಡು ಸೆಕೆಂಡ್ ಕೊಟ್ಕೊಂಡು ಅವ್ರ ಮಕ್ಕಳ ತರ ಟ್ರೀಟ್ ಮಾಡಿದ್ರು.
ಹಾ ಹಾ ಹ್ಮ್
ಅದೇ ಗಿಲ್ಲಿ ಅಣ್ಣನ ಒಂದ್ ಬಿಗ್ ಬಾಸ್ ಅಲ್ಲಿ ಒಂದ್ ಶೋ ಅಲ್ಲಿ ಒಂದ್ ಮಾತು ಹೇಳಿದ್ರು, ಇದು ಜಾತಿನ ಪ್ರೀತಿಸೋರು ರಾಜಕಾರಣಿ ಐತಾರೆ, ಜನನ ಪ್ರೀತಿಸೋರು ಅಭಿ ರಾಜ್ಕುಮಾರ್ ಐತಾರೆ ಅಂತ. ಆ ರಾಜ್ಕುಮಾರ್ ನಮ್ಮ ಗಿಲ್ಲಿ ಅಣ್ಣ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಇವತ್ತು ಆ ಪ್ರೀತಿನ ಅವ್ರ ಅವ್ರು ಎಷ್ಟು ಖುಷಿಯಿಂದ ಹೇಳೋರು, ಹಂಗೆ ಅವ್ರ ಅಪ್ಪ ಅಮ್ಮ ರಿಯಲ್ ಆಗಿ ತೋರ್ಸವ್ರೆ ಅಂತ ನಮಗೂ ಹಾಗೆ
ಆ ರಾಜ್ಕುಮಾರ್ನ ಸೃಷ್ಟಿಕರ್ತ ಈ ರಾಜ್ಕುಮಾರ್ನ ತಾನೆ ಕಲ್ಸಿರು, ಅದಕ್ಕೆ ಅವ್ರಿಗೆ ಹೇಳಿ ಖುಷಿ ಆಯ್ತಾ?
ಈ ರಾಜ್ಕುಮಾರನೇ ಅಂತ ಹೇಳಿ ತುಂಬಾ ಖುಷಿ ಆಯ್ತು.
ನಿನಗೆ ಕೊಟ್ಟಷ್ಟು ಖುಷಿ ಪಡ್ತಾ ಇದೆಯಲ್ಲ, ಕಾರ್ಪು ಇನ್ನೂ ರೆಡಿ ಮಾಡಿಲ್ಲ.
ಆರು ಹಿಂಗ್ ಪಕ್ಕದಲ್ಲಿ ನಿಂತ್ಕ ಅವರು ಅಷ್ಟು ಲಕ್ಷ ಅಷ್ಟು ಎಲ್ಲ ಇಂತ ಇರ್ಬೇಕಾದ್ರೆ ನಮ್ಮ ಅಮೂಲ್ಯತೆಯಿಂದ ಒಂದು ಪ್ರೀತಿಯಿಂದ ನಿಂತ್ಕೊಂಡು ಬನ್ರಪ್ಪ ಅಂತ ಮಾತಾಡ್ಸರ, ಅದ್ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ.
ಹ್ಮ್ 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 ಆಯ್ತಪ್ಪ, ಒಳ್ಳೇದಾಗ್ಲಿ. ಏನೋ ಒಂದ್ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಖುಷಿ ಆಗ್ಲಿ. ನಿನ್ ಪ್ರೀತಿಯಿಂದ ಏನ್ ಕೊಟ್ರು ಒಳ್ಳೇದೇ.
ಅದೇ ನನ್ಗೇನು ಇಲ್ಲ, ಅವ್ರ ದುಡ್ಡು ಏನು ಬೇಡ, ಪ್ರೀತಿ ಒಂದ್ ಇರ್ಬೇಕು. ಅದ್ ನಾನ್ ಬಾಕ್ಸ್ ಮಾಡಿದ್ರೆ ನಮ್ ಗಿಲ್ಲಿ ಅಣ್ಣ ನೋಡಿ ಸಬ್ಬಾಷ್ ಅಂತ ಅದೊಂದ್ ಹೇಳ್ಬೇಕಂದ್ರೆ ಅದೊಂದ್ ಸ್ಟೋರಿ ಅಷ್ಟೇ. ದುಡ್ಡು ಎಷ್ಟೇ ಆಗಲಿ ಅದೆಷ್ಟೇ ಖರ್ಚಾಗಲಿ ಅಭಿಮಾನ
ಒಟ್ನಲ್ಲಿ ಹೂವು ಹೂವು ಜೊತೆಗೆ ನಾರು ಸ್ವರ್ಗ ಸೇರ್ಕೋಬೇಕು ನಿನ್ ಉದ್ದೇಶ.
ಎಲ್ಲ ಎಲ್ಲ ಸರ್. ನೀವೇನ್ ಅನ್ಕತ್ತೀರ ಅನ್ಕೊಳ್ಳಿ, ಪ್ರೀತಿಯಿಂದ ನಾವು ತಗೊಳ್ತೀವಿ ಸರ್.
ಹಾ
ಅದೇ ದರ್ಶನ್ ಸರ್ ಒಂದ್ ಮಾತು ಹೇಳೋರೆ, ಅವಮಾನ ಅನುಮಾನ ಆದ್ಮೇಲೆ ಅಣ್ಣ ಸನ್ಮಾನ ಬರೋದು ಅಂತ.
ಹ್ಮ್ ಅಲ್ಲ, ಎಷ್ಟೊತ್ತು ಗಂಟೆ ಸುಮ್ಮನೆ ಮಾತಾಡ್ತಿದ್ದಕ್ಕಿದ್ದಂಗೆ ದರ್ಶನ್ ತರ ಆಕ್ಟ್ ಮಾಡ್ತೀಯಲ್ಲ.
ಅವ್ರಿಗೋಸ್ಕರ ಹೇಳ್ತಾ ಎಲ್ಲ ಅದೇ ಸ್ವಲ್ಪ ಅವ್ರ ಜೋಶ್ ಹಂಗೆ ಹೇಳ್ತಾ ಇರ್ತದಲ್ಲ, ಈ ಫಸ್ಟ್ ಟೈಮ್ ಹಿಂಗೆ ಇಟ್ಕೊಂಡ್ ಮಾತಾಡ್ಬೇಕು, ಯಾರು ನಡ್ಗಾನು ಇಲ್ಲ ಹೇಳಿಲ್ಲ, ಧೈರ್ಯವಾಗಿ ಮಾತಾಡ್ತಿದ್ದೆ ಅಂದ್ರೆ ಫಸ್ಟ್ ಗಿಲ್ಲಿ ಅಣ್ಣ ಮತ್ತೆ ಅವ್ರ ಅಪ್ಪನೂ ಇರ್ಬೋದು ಅಂತ ಹೇಳಿ ಸರ್.
ಹಾ ಹಾ, ಕೊಟ್ಬಿಡಿ ಅವ್ರ ಕೈಗೆ.
ಕುಳಪರೆ, ಈಗ ಇವರೊಬ್ರು ಕಾರ್ಪೆಂಟ್ರು, ಆಚಾರ್ಯ ಕೆಲಸ ಮಾಡ್ತಾರೆ.
ಹೌದು, ನಿಜ.
ಈಗ ಗಿಲ್ಲಿ ಕೊಡ್ತಾ ಇರುವಂತ ಒಂದು ಟ್ರೋಫಿಯನ್ನು ಇಡೋದಕ್ಕೆ ಒಂದು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಇವ್ರು ಇದು ಕೊಡ್ಬೇಕು ಅಂತ ಬಂದವ್ರೆ. ಅದನ್ನ ನಿಮಗೆ ಹೇಳಿದ್ರು, ಹೇಳಿ ಅವ್ರು ತುಂಬಾ ಖುಷಿ ಪಡ್ತಿದ್ದಾರೆ. ಏನ್ ಅನಿಸ್ತಾ ಇದೆ?
ಅವರು ಪ್ರೀತಿಯಿಂದ ಕೊಟ್ಟದ್ದ ಬೇಡ ಅನ್ಬಾರ್ದು. ಆದ್ರೆ ಅವ್ರು ಏನೇ ಮಾಡ್ಲಿ, ನನ್ನ ಮಗ ಯಾವ ತರ ನನ್ನ ಮಗ ನನ್ನ ಮಾತು ಮರ್ಯಾದೆ ಕೊಟ್ಟು ಬೆಲೆ ಕೊಟ್ಟು ಅವರು ಹೆಂಗೆ ಇಷ್ಟು ಗಂಟ ಬೆಳೆದವ್ರೆ, ಅವ್ರ ತಾಯಿ ತಂದೆಗೂ ಅವರು ಬೆಲೆ ಕೊಟ್ಟು ಆ ಥರ ಬೆಳೀಲಿ.
ಮಾಡ್ಬೇಕು, ಒಳ್ಳೆ ಮಾತು. ಹ್ಮ್ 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 ಅದೊಂದು ಹೇಳ್ತೀರಾ, ಕೊಡೋದ್ರ ಜೊತೆಗೆ ನಿಮ್ ತಂದೆ ತಾಯಿನ ನೋಡ್ಕೊಳ್ಳಿ ಸರ್.
ಹಾ, ಮತ್ತೆ ಅವ್ರ ತಾನೇ ಮೊದ್ಲಿರೋದು.
ಹ್ಮ್ ಹ್ಮ್
ಅವ್ರ ತಾಯಿ ತಂದೆಗೆ ಏನ್ ಬೆಲೆ ಕೊಡ್ತಾರೆ ಅಷ್ಟೇ ಬೆಲೆ ಅವ್ರಿಗೂ ಸಿಕ್ಕತ್ತಲ್ಲ.
ಹ್ಮ್ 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 ಹ್ಮ್
ಅಲ್ಲ, ಅವ್ರದ್ದು ಅವ್ರಿಗಿರ್ಬೇಕು ಅಭಿಮಾನ, ಪ್ರೀತಿ, ಪ್ರೇಮ, ತಾಯಿ ತಂದೆ ಅನ್ನೋದು ಅವರಲ್ಲಿ ಇರ್ಬೇಕು.
ಹ್ಮ್ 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 ಹ್ಮ್
ಅವರೆಷ್ಟು ಮಕ್ಳಿಗಾಗಿ ಕೊಟ್ಟವ್ರೆ, ಅದನ್ನ ನೀಸ್ಬೇಕಾದ್ರೆ ಮಕ್ಳು ಇರ್ಬೇಕು. ನನ್ನ ಮಗನ ಇವನು ಒಳ್ಳೆ ಸ್ಥಾನದಲ್ಲಿ ಇರ್ಲಿ ಅಂತ ಕೇಳ್ತಾರೆ.
ನಿಮ್ ಮಗನ್ ತರ ಅವರು ಆಗ್ಬೇಕು ಆ ದೇವಸ್ಥಾನ. ನೋಡಿ ಎಂತ ಒಂದು ಮನಸ್ಥಿತಿ ಇದಕ್ಕೆ ಇರ್ಬೋದು. ಇಡೀ ಕರ್ನಾಟಕ ಜನ ನಿಮ್ ಮನೇನ ಒಂದ್ ರೀತಿ ದೇವಸ್ಥಾನ ಮಾಡ್ಬಿಟ್ಟವ್ರೆ.
ಸರ್, ಫಸ್ಟ್ ಬಂದ ತಕ್ಷಣ ನಮಗೂ ಖುಷಿ ಆಯ್ತು ಸರ್. ಬಂದು ಕರ್ಕೊಂಡು ಒಂದು ಮಗನ್ ತರ ಟ್ರೀಟ್ ಮಾಡಿದ್ರಲ್ಲ ಸರ್, ಅದು ಎಲ್ಲ ಟಚ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಏನಿ ಚೆನ್ನಾಗಿದೆ ಅಂತ ಇರ್ಬೋದಕ್ಕನ ಕರ್ಕೋಗಿದ್ದು.
ಅದಕ್ಕೆ ಟಚ್ ಆದ ತಕ್ಷಣ ನಮ್ಗೆ ಪ್ಲಾನ್ ಅಲ್ಲಿ ಒಂದೇ ಹೊರತು ಬಾಕ್ಸ್ ಮಾಡಬೇಕು, ಇವತ್ತು ನನ್ನ ಕೈಲಿ ಮಾಡೋರು ಏನೇನೋ ಜನ ಮಾಡೋರೆ ಅಂದ್ಮೇಲೆ ನಾನು ಒಂದ್ ಮಾಡ್ಲೇಬೇಕು ಅಂತ. ನಾನು ಗೆಜ್ಜಿಲ್ಗೆರೆಯಿಂದ ಬಂದಿರೋದು ಸರ್. ನನ್ ಖುಷಿ, ತುಂಬಾ ಖುಷಿ ಆಯ್ತು.
ಹ್ಮ್
ಗಿಲ್ಲಿ ಅಣ್ಣ ಮಾಡ್ಕೊಡಿ.
ಏನಪ್ಪ ನಿನ್ನ ಹೆಸರು?
ಸರ್, ನನ್ನ ಹೆಸರು ಆಕಾಶ್ ಅಂತ. ನಾನು ಗೆಜ್ಜಿಲ್ ಗೆಜ್ಜಿಲ್ಗೆರೆಯಿಂದ ಬಂದಿರೋದು, ಮಂಡ್ಯ ಗೆಜ್ಜಿಲ್ಗೆರೆ ಕೆರೂರು ಸರ್.
ಆಕಾಶ್. ಮಂಡ್ಯ ಗೆಜ್ಜಲ್ಗೆರೆನಾ? ಎಲ್ಲಿಗೆ ಬಂದಿದ್ಯಾ, ಏನ್ ಕಾರಣಕ್ಕೆ ಬಂದಿದ್ಯಾ?
ನಾನು ಗೆಜ್ಜಿಲ್ಗೆರೆಯಿಂದ ಬಂದಿರೋದು ಗಿಲ್ಲಿ ಅಣ್ಣವ್ರು ನೋಡಕ್ಕೆ ಅಂತ. ಅವ್ರ ಮನೆ ಅಪ್ಪ ಅಮ್ಮ ಅವ್ರು ಸಿಕ್ಕಿಲ್ಲ, ಅವ್ರು ಇನ್ನ ಬರೋದ್ ಲೇಟ್ ಅಂತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಅವ್ರ ಅಪ್ಪ ಅಮ್ಮನ ಮನೆ ಮಾಡಿ ಮೀಟ್ ಮಾಡಿದ್ದೀನಿ. ಅವ್ರ ಅಪ್ಪ ಅಮ್ಮ ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ.
ಹಾ ಮಾತಾಡ್ಸಿರಾ?
ಇವತ್ತು ಅಷ್ಟ್ ಇವತ್ತು ಅಷ್ಟ್ ಮಗ ಅಷ್ಟ್ ಬೆಳ್ದಿದ್ರು ಇವತ್ತು ಬಂದು ಖುಷಿ ಖುಷಿಯಿಂದ ಬನ್ರಪ್ಪ ಬಿಸಿಲಲ್ಲಿ ಯಾಕೆ ನಿಂತೆ, ಮನೆ ಕೈ ಹಿಡಿದು ಕರ್ಕೋಗಿ ಒಂದ್ ಕೊಟ್ಟಿ ನೀರ್ ಕುಡ್ಸಿ, ಅವ್ರ ಫೋಟೋ ಅಂದ ತಕ್ಷಣ ಜಸ್ಟ್ ಫೋಟೋ ಕೊಡ್ಸಿ ತಪ್ಕೊಂಡು ಆತರ ಕೊಡೋದು ಇದೇ ಫಸ್ಟ್.
ಹಾ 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 ಹಾ
ಫಸ್ಟ್ ಎಲ್ಲ ಬಿಗ್ ಬಾಸ್ ಅಂದ್ರೆ ಅಯ್ಯೋ ಅಂತಿದ್ರು. ಇವಾಗ ಇವಾಗ ಈ ಗಿಲ್ ಹನ್ನೆರಡನೇ ಸೀಸನ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಹೋಗಿ ಗಿಲ್ಲಿ ಇದು ಬಿಗ್ ಬಾಸ್ ಅಂದ್ರೆ ಖುಷಿಯಿಂದ ಎಷ್ಟೇ ಕಷ್ಟ ಇದೆ ಎಲ್ಲೇ ಕೆಲಸ ಮಾಡ್ತಾ ಕೆಲಸ ಅರ್ಧ ಬುಟ್ಟಿ ಬಂದು ಕುತ್ಕೊಂಡು ಬಿಗ್ ಬಾಸ್ ನೋಡ್ತಿದ್ದೋ.
ಹ್ಮ್
ಆ ಬಿಗ್ ಬಾಸ್ ಹನ್ನೆರಡನೇ ಬಿಗ್ ಬಾಸೇ ಒಂದ್ ಅದೇ ಸುದೀಪ್ ಸರ್ ಒಂದ್ ಮಾತಾಡ, ಇದೇ ಇದೇ ಒಂದ್ ಲೆಕ್ಕ ಹನ್ನೆರಡನೇದೇ ಒಂದು ಅಂತ ಆತರ.
ಹನ್ನೊಂದೇ ಒಂದು, ಹನ್ನೆರಡನೇದೇ ಒಂದು. ಹ್ಮ್
ಫಸ್ಟ್ ಬಿಗ್ ಬಾಸ್ ಅಂದ್ರೆ ಜಗಳ ಬಿಡು ಅಯ್ಯೋ ಅದೇನ ಅಯ್ಯೋ ಅಂತಂದ್ರು. ಇವಾಗ ಈ ಬಿಗ್ ಬಾಸ್ ಅಯ್ಯೋ ಬಿಗ್ ಬಾಸ್ ಸ್ಟಾರ್ಟ್ ಆಗ್ಬಿಡ್ತಾ ಅಂತ ಓಡ್ ಬಂದು ಆ ಬಿಗ್ ಬಾಸ್ ನ ಶೋನ.
ಏನ್ ಕೆಲಸ ಮಾಡ್ತೀರಿ ನೀವು?
ಸರ್, ನಾವು ಓದ್ತಿದ್ವಿ, ನಂಗೆ ಇಂಟ್ರೆಸ್ಟ್ ಇಲ್ಲ ಅಂದ್ಬಿಟ್ಟು ನಾನು ಕಾರ್ಪೆಂಟರ್ ವರ್ಕ್ ಮಾಡ್ತಾ ಇರೋದು ಸರ್. ಹಾ
ಕಾರ್ಪೆಂಟರ್ ವರ್ಕ್ ಮಾಡ್ತೀರಾ? ಕಾರ್ಪೆಂಟರ್ ವರ್ಕ್ ಜೊತೆಗೆ ಬಿಗ್ ಬಾಸ್ ಡೈಲಿ ನೋಡ್ತಿದ್ರಾ?
sir, Bigg Boss sir Bigg Boss ಹತ್ತು ನಲ್ವತ್ ನಲ್ವತ್ನಾಲ್ಕಕ್ಕೆ ಮುಗೀತಿತ್ತು ಸರ್.
ಹ್ಮ್
ಒಂಬತ್ತುವರೆಯಿಂದ ನಲ್ವತ್ನಾಲ್ಕು ಗಂಟೆ ನೋಡ್ಬಿಟ್ಟೆ ಮಲಗ್ತಿದ್ವಿ ಸರ್. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದೊಳ್ಬೇಕಿತ್ತು ಕೆಲ್ಸಕ್ಕೆ, ಆದ್ರೂ ಎದ್ದು ಕೆಲಸ ಮಾಡಿ.
ಅಲ್ಲಪ್ಪ, ಮರಗೆಲ್ಸ ಮಾಡೋರು ಅಂದ್ರೆ ಎತ್ತೋದು ಇಳ್ಕೋದು ನಿಮ್ಗೆ ಈಗೇನೋ ವಯಸ್ಸು ಚೆನ್ನಾಗಿದೆ ಓಕೆ, ಆದ್ರೂ ನಿಮ್ಗೆ ಕಷ್ಟ ಆಗುತ್ತೆ.
ಹಾಂ ಹಾಂ
ಹಂಗಾದ್ರೂ ಬಿಗ್ ಬಾಸ್ ನೋಡ್ಬೇಕು ಅನಿಸುತ್ತೆ.
ಹ್ಞೂ ಸರ್, ಇವತ್ತೇನು ಅಂದ್ರೆ ಒಂದು ಬಡ ಅವನು ಒಂದು ಶೋ ಇಂದ ಬಂದ್ರು ಗಿಲ್ಲಿ ಅಣ್ಣವರು, ಆ ಕಾಮಿಡಿ ಕಿಲಾಡಿ ಆಗಿರ್ಬೋದು, ಒಂದೊಂದು ಟೈಮ್ ಎಲ್ಲ ರೇಗ್ಸೋರು, ಏನೋ ಒಂಥರ ಮುಜುಗರ ಪಡೋರು, ಶೋ ಮೇಲ್ ಶೋ ಶೋ ಮೇಲ್ ಶೋ ಬಂದ್ರು.
ಹ್ಮ್
ಅದೇ ಒಂದ್ ಮಾತಂತಲ್ಲ, ಅವಮಾನ ಅನುಮಾನ ಆದ್ಮೇಲೆ ಸನ್ಮಾನ ಬರೋದು ಅಂತ.
ಹ್ಮ್ ಹ್ಮ್
ಅದನ್ನ ಅವ್ರಿಂದ ನೋಡ್ಕೊಂಡ್ವಿ. ಎಲ್ಲಾ ಸೀಸನ್ ಬಂದ್ರು, ಲಾಸ್ಟ್ ಅಲ್ಲಿ ಭರ್ಜರಿ ಬ್ಯಾಚುಲರ್ಸ್ ನೋಡ್ದವ್ರೆಲ್ಲಾರು ನೋಡಿ ನೋಡಿ ಒಂದೊಂದ್ ಹಂಗಂಗೆ ತಗೊಳ್ತಿದ್ವು ನಾವು.
ಹ್ಮ್ ಹ್ಮ್
ಇವತ್ತು ಫಸ್ಟ್ ಟೈಮ್ ನನ್ನ ಮೈಕ್ ಇರೋದು ಅವರೇ ಕಾರಣ. ಇವತ್ತು ಇವತ್ತು ನಾನು ಮಾತಾಡ್ತಾ ಇದೇ ಫಸ್ಟ್ ಟೈಮ್, ಯಾವುದೇ ಶೋಗೆ ಹೋಗಿಲ್ಲ.
ಹ್ಮ್
ಇವತ್ತು ಅವರಿಂದ ಏನು ಕಲಿತೆ ಅಂದ್ರೆ, ಇವತ್ತು ಓದೋದು ಮೇನ್ ಇಂಪಾರ್ಟೆಂಟ್ ಅಲ್ಲ, ಟ್ಯಾಲೆಂಟು ಟಕ್ ಅಂತ ಮೆಮೊರಿ ಪವರಲ್ಲಿ ಹೆಂಗ್ ಹೊಡಿತಾರೆ, ಹೆಂಗ್ ಮಾತಾಡ್ಬೇಕು, ಆ ಕ್ಷಣದಲ್ಲಿ ಹೆಂಗ್ ಮಾತಾಡ್ಬೇಕು, ಯಾವ ಥರ ಮಾತಾಡ್ಬೇಕು ಅಂತ ಅವರಿಂದ ನಾವು ಸ್ವಲ್ಪ ಕಲ್ತ್ಕೊಂಡಿದೀವಿ.
ಹ್ಮ್
ಫಸ್ಟು ಮುಜುಗರ, ಅಯ್ಯೋ ಏನ್ ಮಾಡ್ಬಿಡ್ತಾರೆ, ಅದು ಸ್ಟ್ರೆಂತ್ ಆಗಿ ನಿಂತ್ಕೋಬೇಕು ಫಸ್ಟು.
ಹ್ಮ್ ಏನೇ ಆಗ್ಲಿ ಆಕ್ಷನ್ ರಿಯಾಕ್ಷನ್ ಕೊಡಕ್ ರೆಡಿ ಇರ್ಬೇಕು.
ಏನೇ ಅನ್ಕೊಳ್ಳಿ, ನೆಗಿ ಏನೇ ಆಗ್ಲಿ ಹಾ ರಿಯಾಕ್ಷನ್ ಕೊಡ್ಬೇಕು, ಸ್ಟ್ರೆಂತ್ ಆಗಿ ನಿಂತ್ಕೋಬೇಕು.
ಹ್ಮ್
ಏನ್ ಮಾಡ್ಬಿಡ್ತಾರೆ ಇವತ್ತು ಇವತ್ತು ಗೆಲ್ಸ್ಬೋದು, ಇವತ್ತು ಬೈಬೋದು, ಮುಂದಕ್ಕೆ ಒಂದ್ಸತ್ ಬೆಳೆಸ್ತಾರೆ, ಅದನ್ನ ನೀವು ನೋಡಿ ಕಲಿಬೇಕು ಅಂತ ಹೇಳ್ತಾರೆ.
ಹ್ಮ್ ನಿನಗೆ ಆ ಒಂದು ಇದು ಬಂದಿದೆ, ಜೋಸ್ ಬಂದೈತೆ ನಿನಗೆ.
ಆ ಜೋಕ್ಸ್ ಬಂದೈತೆ ಸರ್. ಆಮೇಲೆ ಫಸ್ಟ್ ನನ್ನ ತಂದೆ ತಾಯಿ ನಾನು ಚೆನ್ನಾಗಿ ನೋಡ್ಕೋಬೇಕು, ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು, ನನ್ನ ತಂಗಿ ಅವಳೆ, ಅವಳನ್ನ ಚೆನ್ನಾಗಿ ನೋಡ್ಕೊಂಡು ನಾನು ಒಳ್ಳೆ ಹೆಸರು ಮಾಡಿ ಲೈಫಲ್ಲಿ ಸಾಯೋ ಗಂಟ ಚೆನ್ನಾಗಿ ಚೆನ್ನಾಗಿ ಒಳ್ಳೆ ಹುಡುಗ ಅನ್ಸ್ಕೊಂಡು ಸಾಯ್ಬೇಕು. ನಾವೇನ್
ಓ, ಅಂದ್ರೆ ನಿನಗೆ ಗಿಲ್ಲಿ ನಟ ಅಂದ್ರೆ ನೋಡಿ, ನಿಮ್ಮಂತ ಯೂಸ್ಗಳು ಒಂಥರ ಹುಚ್ಚಭಿಮಾನ ಅಂತ ಹೇಳ್ತಾರೆ.
ಹ್ಮ್ ಹುಚ್ಚ ಅಭಿಮಾನ ಸರ್ ಅವರಿಂದ.
ಆದ್ರೆ ನೀನ್ ಹೇಳ್ತಾ ಇದ್ದೆ, ನನ್ನ ತಂದೆ ತಾಯಿ ನೋಡ್ಕೋಬೇಕು, ನನ್ನ ತಂಗಿ ಮದುವೆ ಮಾಡ್ಬೇಕು, ಚೆನ್ನಾಗಿರ್ಬೇಕು ಅಂತ. ಭಾರಿ ಖುಷಿ ಆಯ್ತು.
ಹಾ ಸರ್,
ಯಾಕೆ ಈ ತರದ್ದು ಗಿಲ್ಲಿ ನಟನಿಂದ ಕಲ್ತೀಯ ನೀನು?
ಅದೇ ಸರ್, ಈ ತರ ಓದ್ದೇವ್ದವ್ರಿಗೆ ಸರ್ ಕಷ್ಟ ಅಂತ ತುಂಬಾ ಬಂದ್ಬಿಡ್ತು ಸರ್. ಇವಾಗ ಕೆಲಸ ಇಲ್ಲದೆ ಕೂತಿರೋದು ಉಂಟು.
ಹ್ಮ್ ಹ್ಮ್
ಆಮೇಲೆ ಅವಾಗ ಯೋಚನೆ ಮಾಡ್ತಾ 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 ನಮ್ ಲೈಫಲ್ಲಿ ಏನು ಅಂದ್ರೆ, ಇವಾಗ ಅಪ್ಪ ಅಮ್ಮನೂ ಎಜುಕೇಟೆಡ್, ಅಪ್ಪ ಮೆಂಬರ್ ಆಗಿದ್ರು ಊರಲ್ಲಿ, ಗೆಜ್ಜಲಗೆರೆ ಮೆಂಬರ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ಆಲೆ ಏಯ್ಟ್ ಇಯರ್ಸ್ ಆಯ್ತು ಇದಾಗೋಯ್ತು. ಅವರು ಒಂದ್ ಸ್ವಲ್ಪ ಡ್ರಿಂಕ್ಸ್ ಅದು ಇದಾಗೋಯ್ತು. ಅಮ್ಮ ಮದ್ದೂರು ನಳಂದ ಸ್ಕೂಲ್ ಟೀಚರು.
ಹ್ಮ್ ಹ್ಮ್
ನನ್ನ ತಂಗಿ ಓದ್ತಾವಳು, ಚೆನ್ನಾಗಿ ಓದ್ತಾರೆ. ಫ್ಯಾಮಿಲಿ ಎಲ್ಲ
ಬಟ್ ನಿಮ್ ಫ್ಯಾಮಿಲಿ ಕಷ್ಟ ಇದೆ, ಬಟ್
ಎಲ್ಲ ಚೆನ್ನಾಗಿ ಸಪೋರ್ಟಿಂಗ್ ಐತೆ. ಒಂದ್ ಸ್ವಲ್ಪ ಇವಾಗ ಒಂದ್ ಸ್ವಲ್ಪ ರೀಸೆಂಟ್ ಕಷ್ಟ ಬಂದಿತ್ತು, ಇದ್ದಿನ ಯಾಕೆ ಕಷ್ಟ ಬಂದಿಲ್ಲ.
ಹ್ಮ್
ಅವತ್ತು ನಮ್ಮ ಅಮ್ಮಂಗೆ ನಮ್ಮ ಅಮ್ಮ ಒಂದೇ ಮಾತಂದ್ರು, ಫಸ್ಟ್ ಓದ್ದೇವರು ಟ್ಯಾಲೆಂಟಾಗಿ ಕಲ್ತ್ಕೋ, ಜೀವನದಲ್ಲಿ ನಿಂತ್ಕೋ ಸ್ಟ್ರೆಂತ್ ಆಗಿ, ಯಾರೇನು ಅಂತಾರೆ ಗೊತ್ತು.
ಹ್ಮ್
ಇವತ್ತು ನಾನು ನಮ್ಮ ಅಪ್ಪ ಅಮ್ಮ ಏನು ಸಪೋರ್ಟ್ ಮಾಡಿ ಅದೇ ಮೇನ್ ಕಾರಣ ಅಂತಂದ್ರೆ.
ಹಾ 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 ಹಾ
ಆಮೇಲೆ ನಾನು ಒಂದೇ ಮಾತಂದ್ರೆ, ಸಾವಿರ ಅವ್ರು ಇವ್ರು ಏನೇನೋ ಮಾತಾಡ್ತಿದ್ರು. ನಾನು ಅವಾಗ ಒಂದ್ ಮಾತು ಹೇಳ್ಬಿಟ್ಟು ಬೆಂಗ್ಳೂರ್ಗೆ ಹೋದೆ. ಇವತ್ತು ನಮ್ಮ ಮಾವನ ಮನೇಲಿ ಇರೋದು. ಅಮ್ಮ ಇವತ್ತು ಯಾರೇ ಏನೇ ಅಂದ್ರು ಪರವಾಗಿಲ್ಲ, ನಾನು ನಿಮ್ಮನ್ನ ತಂದೆ ತಾಯಿನ ಚೆನ್ನಾಗಿ ನೋಡಿ, ಇವತ್ತು ನೀವು ಕಷ್ಟಪಟ್ಟು ಎತ್ತಿ ನನ್ನ ಇಷ್ಟು ಮಟ್ಟಿಗೆ ಬೆಳೆಸಿದೀರ.
ಹ್ಮ್
ಇವತ್ತು ನಾನು ಏನೇ ಕೆಲಸ ಆಗ್ಬೋದು, ಅದು ಕಾಫಿ ಡೇ ಯಾನೇ ಯಾವುದೇ ಕೆಲಸ, ಇವತ್ತು ನಾನು ಓದ್ದೇವ್ರು ಪರವಾಗಿಲ್ಲ, ಎಂಥ ಕೆಲಸ ಇವಾಗ ಓದ್ದೇವ್ರು ಏನ್ ಮಾಡಕ್ಕಾಯ್ತು, ಎಲ್ಲ ಓದೋರು ಇದ್ಬಿಟ್ರೆ ಜೀವನದಲ್ಲಿ ಜೀವನದಲ್ಲಿ ಬದುಕೋದು ಹೆಂಗೆ?
ಹ್ಮ್ ಓದ್ದವ್ರಿಗೆಲ್ಲ ಕೆಲಸ ಕೊಡಕ್ಕಾಗಲ್ಲ.
ನಮ್ಮಂಥವ್ರು ಇದ್ರೆ ತಾನೇ ಅವರು ಬದುಕಕ್ಕಾಗೋದು.
ಹ್ಮ್ ಹ್ಮ್
ಇವತ್ತು ನಾನು ಏನೇ ಮಾಡಿ ತೋರ್ಸಿ ನಿಮ್ಮ ಸಾಕಿ ನಿಮ್ಮ ಕೈಲಿ ಒಳ್ಳೇದು ಅನ್ಸ್ಕೊಳ್ಳೋ
ಇದಕ್ಕೆ ಇನ್ಸ್ಪಿರೇಷನ್ ಗಿಲ್ಲಿ ನಟನೆಯಾ?
ಗಿಲ್ಲಿ ನಟನೆ. ಗಿಲ್ಲಿ ಫಸ್ಟ್ ನಮ್ಗೂ ಒಂದ್ ಸ್ವಲ್ಪ ಇತ್ತು.
ಅಂದ್ರೆ ಹಾ
ಆಮೇಲೆ ಬೇಜಾರಲ್ಲಿ ಯಾರು ಇಲ್ಲ ಯಾರು ಇಲ್ಲ ಯಾರು ಇಲ್ಲ ಅಂತ ನಾವು ಕೂತಿದ್ದು.
ಹಾ
ಆಮೇಲೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಒಂದ್ ಸ್ವಲ್ಪ ನೋಡ್ಕೊ ಅದು ಇರಲ್ಲ, ಒಂದ್ ಸ್ವಲ್ಪ ಅರ್ಧ ಬತ್ತಾದಂಗೆ ಒಂದ್ ಒಂದ್ ಎರಡ್ ತಿಂಗಳಲ್ಲಿ ಒಂದೂವರೆ ತಿಂಗಳಲ್ಲಿ ನಮಗೂ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಏನಾದ್ರು ಮಾಡ್ಬೇಕು ಅಂತ.
ಓ ಈ ಹುಡುಗ ಈ ತರ ಹುಡುಗ ಇರ್ಬೇಕು. ನಾವು ಇವಾಗ ಫಿಲಮ್ ಇಂಡಸ್ಟ್ರಿಲೇ ಫಿಲಮ್ ಇಂಡಸ್ಟ್ರಿಲೇ ಬೆಳಿಬೇಕು ಅಂತ ಇಲ್ಲ, ಅದೇ ಬೆಳಿಬೇಕಿಲ್ಲ.
ಹಾ ಹಾ ಯಾವ ಕ್ಷೇತ್ರದಲ್ಲಾರು ಬೆಳಿಬೋದು,
ಇವತ್ತೇನೋ ಒಂದ್ ಕೆಲಸ ಮಾಡಿ ಒಳ್ಳೇದ್ ಜನರ ಕೈಲಿ ಒಳ್ಳೇದ್ ಅನ್ಸ್ಕೊಂಡ್ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ಅದೇ ಮೇನ್ ವಿಶಸ್, ಅದೇ ಗಿಫ್ಟ್ ಅಷ್ಟೇ.
ಅದೇ ದೊಡ್ಡ ಸಾಧನೆ.
ಅಕಸ್ಮಾತ್ ಏನಾರ ಅದೃಷ್ಟ ಇತ್ತು ಅಂದ್ರೆ ತಲುಪ್ತೀವಿ, ಇಲ್ಲ ಅಂದ್ರೆ ಕೆಳಗಡೆ ಇದ್ರು ಪರವಾಗಿಲ್ಲ, ಅವ್ರನ್ನ ಖುಷಿಯಾಗಿರ್ಸ್ಬೇಕು.
ಅಂತ ನಾವೇ ಅಷ್ಟು ಅಷ್ಟು ಜನ ಎಲ್ಲ ಸೇರಿಸ್ಕೊಂಡು ಇಂಥ ವ್ಯಕ್ತಿಗಳನ್ನ ಬೆಳೆಸ್ಬೇಕು ಅಂತ ಹೇಳಿ
ಈಗ ಏ- ನೀವು ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ರೆ ನೀವು ಓನಾಗಿ ಮಾಡ್ತೀರಾ, ಬೇರೆಯವ್ರ ಹತ್ರ ಕೆಲಸ?
ಸರ್. ನಾವು ಇಲ್ಲ ಸರ್, ಓನಾಗಿ ಮಾಡ್ತಾ ಇಲ್ಲ, ಇನ್ನೊಬ್ರ ಜೊತೆ ಹೋಗ್ತಾರೆ, ನಮ್ಮ ರಿಲೇಟಿವ್ ಜೊತೆ ಹೋಗ್ತಿರೋದು ಸರ್.
ಓನಾಗಿ ಮಾಡೋದಾ? ಬೇರೆಯವ್ರ ಹತ್ರ ಕೆಲಸ ಮಾಡೋದು. ಎಷ್ಟು ಒಂದ್ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
ನಮ್ದು ಐನೂರು ರೂಪಾಯಿ. ನಾನು ಕಾರ್ ಕಾರ್ಪೆಂಟ್ರ್ ಕೆಲಸ ಮಾಡ್ತೀವಿ, ಇವಾಗ ಹತ್ರಿ ಮಿಷಿನಲ್ಲಿ ಮಾಡ್ತಿರೋದು.
ಬರೀ ಐನೂರು ರೂಪಾಯಿ. ಹಾಂ
ಹಂಗಾಗಿ ಐನೂರು ರೂಪಾಯಿನೇ.
ಹಾಂ.
ಮರ ಎಲ್ಲ ಎಳ್ಕೋಬೇಕಾದ್ರೆ ಇನ್ನೂ ಡ್ರೈವ್ ಇನ್ನೂ ಪಕ್ಕ ಆಗಬೇಕು
ನೋಡಕ್ಕೆ ಸುನಿಲ್ ಹೀರೋ ತರ ಕಾಣಿಸ್ತೀಯಲ್ಲೋ, ನಿನಗೆ ಅದೇನು ಬೇಜಾರಾಗಲ್ಲ? ಕೆಲಸ ಮಾಡ್ಬೇಕು, ದುಡಿಬೇಕು.
ಸರಿ ಸರ್. ಇವತ್ತು ನನ್ನ ತಂದೆ ತಾಯಿ ಸಾಕವ್ರೆ ಅಂದ್ರೆ ಇವತ್ತು ಕಷ್ಟ, ಇವತ್ತು ಅವ್ರಿಗೆ ಖುಷಿ. ಇವತ್ತು ಚೆನ್ನಾಗಿದ್ದವರೆಲ್ಲ ಒಳ್ಳೇದಾಗ್ಬಿಟ್ರೆ ಏನ್ ಮಾಡ್ತಾರೆ? ಇವತ್ತು ಚೆನ್ನಾಗಿದ್ದೀನಿ ಓದಕ್ ಅದು ಒಂದೇ ಬಿಟ್ರೆ ಏನೋ ಒಂದು ಒಳ್ಳೆ ಎಜುಕೇಟೆಡ್ ಅಂತಾರೆ, ಅದು ಅದು ಪ್ರಶ್ನೆ ಬರಲ್ಲ.
ಹ್ಮ್ ಹ್ಮ್.
ಇವತ್ತೇನೇ ಇದ್ರು ಕಷ್ಟ ಪಡ್ಬೇಕು, ಹಾರ್ಡ್ ವರ್ಕ್ ಬರಬೇಕು, ಒಂದಲ್ಲ ಒಂದ್ ದಿವಸ ನಾವು ಗೆಲ್ತೀವಿ ಅಂತ ನಂಗೆ ಚಾಲೆಂಜ್ ಐತೆ.
ಅಲ್ಲ, ಈ ಎಜುಕೇಶನ್ ಏನಕ್ಕೆ ಬೇಕು ಅಂದ್ರೆ ಈಗ ನೀವು ಮಾತಾಡ್ತಾ ಇದೆಯಲ್ಲ, ಇದಕ್ ಬೇಕು.
ಹ್ಮ್ ಹ್ಮ್ ಸ್ವಲ್ಪ ಸ್ವಲ್ಪ ಕಲ್ತ್ಕೋಬೇಕು ನಾವು ಕೆಲಸ ಶ್ರದ್ಧೆ.
ಇದು ಆಲ್ರೆಡಿ ನೀನು ಬಂದೈತೆ.
ನಮ್ಮ ಕುಲದೇವಿ ನಮ್ಮ ವಿಶ್ವಕರ್ಮದಲ್ಲಿ ಚೆನ್ನಾಗಿ ಕೆಲಸ ಕಲ್ತ್ಕೊಂಡು ನಾವು ಮುಂದೆ ಹೋಗ್ಬೇಕಂತ ಇಷ್ಟಪಡ್ತೀವಿ ಸರ್.
ಹ್ಮ್ ಹ್ಮ್. ನಿಮ್ಗೆ ಹೋಗ್ಬೇಕು ಅಂತ ಇಷ್ಟ.
ಇಷ್ಟ ಸರ್, ಹೋಗ್ಬೇಕು.
ಆ,
ಆಮೇಲೆ ಇನ್ನೊಂದೇನು ಅಂದ್ರೆ ಅದೇ ಒಳ್ಳೆ ಹೆಸರು ಮಾಡದೆ ಅವ್ರ ಪರವಾಗಿಲ್ಲ, ಊರಲ್ಲಿ ಒಂದು ಹೆಸರು ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್
ಇಂಥ ಹುಡುಗ ಇಂಥ ಹಿಂಗೆಲ್ಲ ಇದ್ದ, ಅವ್ರ ಜೊತೆ ಇದ್ದ, ಇವ್ರ ಜೊತೆ ಇದ್ದ, ಒಟ್ಟಲ್ಲಿ ಕೆಟ್ಟ ಕೆಲಸ ಮಾಡಿ ಅಂತ ಇಂತ ಇದು ಅನ್ಸ್ಕೋಬಾರ್ದು. ಒಟ್ನ ಒಳ್ಳೆ ಒಂದ್ ದಿವಸ ಅವ್ರ ಒಬ್ರು ಊಟ ಹಾಕೋನವ್ರು ಅಷ್ಟೇ ಸಾಕೋಣ.
ಹ್ಮ್ ಹ್ಮ್.
ಅದೊಂದು ಹೇಳಕ್ ಇಷ್ಟಪಡ್ತೀನಿ.
ಈಗ ಬೆಂಗಳೂರಿಂದ ಬಂದಿದ್ಯಾ ಗಿಲ್ಲಿ ನಟ ಅವ್ರ ಮನೆ ನೋಡಿ?
ಇಲ್ಲ, ಹಬ್ಬ ಹಬ್ಬಕ್ಕೆ ಬಂದಿದೆ ಇಲ್ಲಿ ಗೆಜ್ಜಲ್ಗೆರೆಗೆ.
ಹ್ಮ್
ಅಮ್ಮ ನಮ್ಮ ಅಪ್ಪ ಇರೋದಲ್ಲಿ, ಅಮ್ಮನ ಮನೆ ಬೆಂಗಳೂರಲ್ಲೇ ಇರೋದು.
ಹ್ಮ್ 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 ಹ್ಮ್
ನಾನು ಇವಾಗ ತಾತನ ಮನೆಯಲ್ಲೇ ಇರೋದು, ಕೆಲಸ ಮಾಡೋದು ಅಲ್ಲೇನೆ.
ಹ್ಮ್ ಹ್ಮ್. ಓಕೆಪ್ಪ, ಆಯ್ತು, ಒಳ್ಳೇದಾಗ್ಲಿ.
ಹ್ಮ್.